Audio Jungle. Audio Jungle.
ಗಳಿಸಿದ್ರು. ಇವರು ಸಹ ಒಂದು ಚಿನ್ನ, ಎರಡು ಬೆಳ್ಳಿ, ನಾಲ್ಕು ಕಂಚು. ರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಚಿನ್ನ, ಮೂರು ಬೆಳ್ಳಿ, 16 ಕಂಚಿನ ಪದಕವನ್ನು ಪಡೆದಿದ್ದಾರೆ. ಅನಿಲ್ ಜಿ ಅಲ್ಮೇಡಾಗೆ ಯಾಕೋ ಏನೋ ದಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿ ಪ್ರೌಢ ಶಿಕ್ಷಣವನ್ನ ಮತ್ತು ಕಾಲೇಜು ಶಿಕ್ಷಣವನ್ನ ಹುಬ್ಬಳ್ಳಿಯಲ್ಲಿ ಪೂರೈಸಿದರು. ಸ್ವಾಮಿ ವಿವೇಕಾನಂದರ ಜೀವನ ಆದರ್ಶಗಳನ್ನು ಅಳವಡಿಸಿಕೊಂಡಿದ್ದಾರೆ ಇವರು. ಅವರಿಗೆ ಅಭಿನಂದನೆಗಳು. ಇನ್ನು ಶ್ರೀಮತಿ ಸಬಿಯಾ ಬೇಗಂ ದಾವಲ್ ಸಾಬ, ಚಪ್ಪಾಳೆ ಜೋರಾಗಿ ಬರಬೇಕು. ಇವರು ವಿಜಯಪುರ ಜಿಲ್ಲೆಯ ಮರ್ತೂರ ಎಂಬ ಗ್ರಾಮದಲ್ಲಿ ಜನಿಸಿದ್ರು. 18 ವರ್ಷಗಳ ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗಡೆ ತರಲು ಹೋರಾಟ ಮಾಡಿದ್ದಾರೆ. ಉದ್ಯೋಗ ಹಾಗೂ ಸಾಮಾಜಿಕ ಭದ್ರತಾ ಯೋಜನೆಗಳ ಕುರಿತು ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ಅಂಗವಿಕಲ ಐಕ್ಯತಾ ವೇದಿಕೆಯನ್ನ ಎಡಭಾಗದಲ್ಲಿ ವಿಜಯಕುಮಾರ್ ಬಣಕಾರ್ ಅವರಿಗೆ ಈಗಾಗಲೇ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಇದೀಗ ಮುಖ್ಯಮಂತ್ರಿಗಳು ಶ್ರೀ ಮಹೇಶ್ ರಾಮನಾಥ್ ತೋಟದ್ ಅವರಿಗೆ ಗೌರವವನ್ನು ಅರ್ಪಿಸ್ತಾ ಇದ್ದಾರೆ. ತಂದೆ ರಾಮನಾಥ್ ತೋಟದ್, ತಾಯಿ ಸೋನಾಬಾಯಿ. ರಾಷ್ಟ್ರೀಯ ಮಟ್ಟದ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಪದಕಗಳನ್ನು ಪಡೆದಿದ್ದಾರೆ. 2023ರಲ್ಲಿ ರಾಷ್ಟ್ರೀಯ ವೀಲ್ ಚೇರ್ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ತಂಡದ ಮುಖ್ಯಸ್ಥರಾಗಿ ಬೆಳ್ಳಿ ಪದಕವನ್ನ ಇವರು ಗಳಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಂತರ ಶ್ರೀ ಉಮೇಶ್ ಕುಂದರ್ ಅವರು ಉಡುಪಿ ಜಿಲ್ಲೆ ಗಳಿಸಿದರು. ಇವರು ಸಹ ಒಂದು ಚಿನ್ನ, ಎರಡು ಬೆಳ್ಳಿ, ನಾಲ್ಕು ಕಂಚು. ರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಚಿನ್ನ, ಮೂರು ಬೆಳ್ಳಿ, 16 ಕಂಚಿನ ಪದಕವನ್ನು ಪಡೆದಿದ್ದಾರೆ. ಅನಿಲ್ ಜಿ ಅಲ್ಮೇಡಾಗೆ ಯಾಕೋ ಏನೋ.